Hi guys, welcome back to my class. Yesterday classes uh, discuss about uh, ಆವೃತ್ತಿ ಅಂತ ನೋಡಿದ್ವಿ, ಕ್ಲೋಸರ್ಸ್ ಅನ್ನ ಸ್ಟಡಿ ಮಾಡಿದ್ವಿ ಇಂಟ್ರೊಡಕ್ಷನ್ ಟಾಪಿಕ್ ಅಲ್ಲಿ. ಎಸ್, ಈಗ ಸೆಕೆಂಡ್ ಒನ್ ಪರಿವರ್ತನೀಯತೆ ಅಂತೇಳಿ ನೋಡೋಣ, ಕಮ್ಯುಟಿವಿಟಿ ಅಂತೇಳಿ ಕರಿತೀವಿ. ಎಸ್, ಅದರೊಳಗಡೆ ನಾವು ಯಾವಾಗಲೂ ಫೋರ್ ಟೈಪ್ಸ್ ಮಾಡ್ಕೊಂತ ಹೋಗ್ತೀವಿ. ಹೋಲ್ ನಂಬರ್ಸ್ ಒಂದು, ನೆಕ್ಸ್ಟ್ ಒನ್ ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, whole numbers, integers and rational numbers ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಂಗಿದ್ರ ಇಲ್ಲಿ ಸ್ವಲ್ಪ ನೋಡೋಣ ಯಾವ್ಯಾವ ಟೈಪ್ ಐತಿ ಅಂತೇಳಿ. ಫಸ್ಟ್ ಒನ್ನ ಹೋಲ್ ನಂಬರ್ಸ್ ಅನ್ನ ತಗೊಳ್ಳೋಣ. ಪರಿವರ್ತನೀಯತೆ ಅಂತೆ ಕಮ್ಯುಟಿವಿಟಿಯ ಒಳಗಡೆ ಹೋಲ್ ನಂಬರ್ಸ್ ಅನ್ನ ನಾವು ತಗೊಂಡಿವಿ ಅಂತಂದ್ರ, ಎಸ್ಪೆಷಲಿ ಇದು ಯಾವ ಟೈಪ್ ಇರುತ್ತೆ ಅಂತಂದ್ರ x plus y is equal to y plus x, ಇದೇ ಟೈಪ್ ಇರುವಂತದ್ದು. ಹಂಗಿದ್ರೆ ಇದನ್ನ ಎ ಅಂತೇಳಿ ಗುರುತಿಸೋಣ, ಇದನ್ನ ಎ ಅಂತೇಳಿ ಗುರುತಿಸೋಣ. ಹಂಗ ನಂಬರ್ಸ ಯಾವ್ದಾದ್ರು ನಾವು ಮೊದಲು ಇಟ್ಟಿವಿ ಅಂತಂದ್ರೆ ಇದು ಆನ್ಸರ್ ಒಂದೇ ಇರಬೇಕು, ಇದು ಆನ್ಸರ್ ಒಂದೇ ಇರಬೇಕು. ಅದಕ್ಕೆ ಏನಂತ ಕರೀತಾರ? ಪರಿವರ್ತನೀಯತೆ ಅಂತೇಳಿ ಕರೀತಾರ. ಎಸ್, ಹಂಗಿದ್ರೆ ನೋಡೋಣ. ಫಸ್ಟ್ ಒನ್ನ ಆ್ಯಡಿಂಗ್ ಒಳಗಡೆ ನೋಡೋಣ ಏನೇನು ಯಾವ ಟೈಪ್ ಆಗುತ್ತ ಅಂತೇಳಿ. ಫಸ್ಟ್ ಒನ್ ಆ್ಯಡಿಂಗ್ ಅಲ್ಲಿ ಒಂದು ನಂಬರ್ಸ್ ತಗೊಂಡಿವಿ, three plus four is equal to four plus three. ಹಂಗಿದ್ರೆ ಮೂರು ಪ್ಲಸ್ ನಾಲ್ಕು ಏಳು. ನೆಕ್ಸ್ಟ್ ಒನ್ ನಾಲ್ಕು ಪ್ಲಸ್ ಮೂರು ಏಳು. ಇದು ಆ್ಯಡಿಂಗ್ ಅಲ್ಲಿ ಹೋಲ್ ನಂಬರ್ಸ್ ಪರಿವರ್ತನೆಯಲ್ಲಿ ಹೋಲ್ ನಂಬರ್ಸ್ ಆ್ಯಡಿಂಗ್ ಬರುವಂಥದ್ದು. ನೆಕ್ಸ್ಟ್ ಒನ್ ವ್ಯವಕಲನ, ಸಬ್ ಟ್ರ್ಯಾಕ್ಟಿಂಗ್ ಅಂತೇಳಿ ನೋಡೋಣ, ವ್ಯವಕಲನ ಅಂತೇಳಿ. ಇಲ್ಲಿ eight minus three, three minus is equal to three minus eight ಅಂತೇಳಿ ನಾವು ತಗೊಂಡಿವಿ. ಹಂಗಿದ್ರೆ ಏಟ್ ಮೈನಸ್ ತ್ರೀ ಫೈವ್ ಆಯಿತು, but three minus eight minus five ಅಂತೇಳಿ ಆಗುತ್ತೆ. ಯಾಕಂತಂದ್ರೆ ದೊಡ್ಡ ಸಂಖ್ಯೆ ಎದುರುಗಡೆ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಬರುವಂಥದ್ದು. ಹಿಂಗಾಗಿ this is not equal to three minus eight, eight minus three, this is not equal to three minus eight. ಹಿಂಗಾಗಿ ಇದು minus five, this is not a whole numbers in commutativity ಅಂತೇಳಿ ಕರಿಬಹುದು. ನೆಕ್ಸ್ಟ್ ಒನ್ ಗುಣಾಕಾರ, ಮಲ್ಟಿಪ್ಲಿಕೇಶನ್ ಮಾಡೋಣ. Eight into three equal to three into eight. ನಾವು ಹೇಳಿದ್ವಲ್ಲ, ಯಾವುದಾದ್ರೂ ಇದೇ ಟಾಪಿಕ್ ಒಳಗಡೆ ಹೋಗ್ತಾವೆ ಇನ್ನು ಮುಂದೆ, x plus y and y plus x ಅಂತೇಳಿ ಕರಿಬಹುದು. Eight into three equal to three into eight ನೋಡೋಣ. ಎಸ್, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ನೆಕ್ಸ್ಟ್ ಒನ್ ಮೂರೆಂಟ್ಲೆ ಇಪ್ಪತ್ನಾಲ್ಕು. ಈ ಟ್ವೆಂಟಿ ಫೋರ್ ಇರುವಂಥದ್ದು ಹೋಲ್ ನಂಬರ್ಸ ಕಮ್ಯುಟೇಟಿವ್ ಒಳಗಡೆ ಬರುವಂಥದ್ದು ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ಭಾಗಾಕಾರ ತಗೊಳ್ಳೋಣ, ಡಿವಿಷನ್. ಈ ಡಿವಿಷನ್ ಯಾವ ಟೈಪ್ ಆಗುತ್ತೆ ಅಂತೇಳಿ ನೋಡ್ತಾ ಹೋಗೋಣ.
ಎಸ್, ಇಲ್ಲಿ ನಾವು ತಗೊಂಡಿವಿ numbers ten by five and five by ten ಅಂತೇಳಿ ತಗೊಂಡಿವಿ. ಹಂಗಿದ್ರ ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು, ಟೂ ಬೈ ಒನ್, ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು, ಹಂಗಿದ್ರೆ ಒನ್ ಬೈ ಟೂ ಅಂತೇಳಿ ಆಗತ್ತೆ. ಇದು ಟೂ ಅಂತೇಳಿ ಒಂದೇ ನಾವು ತಗೊಂಡಿವಿ ಅಂತ. This is not equal to two, this is not equal to one by two ಅಂತೇಳಿ ಹೇಳೋದ. ಎಸ್, ಈ ಡಿವಿಷನ್ಸು ಕಮ್ಯುಟೇಟಿವಿಟಿ ಒಳಗಡೆ ಬರುವಂಥದ್ದು ಅಲ್ಲ ಅಂತ ನಾವು ಹೇಳ್ಬೋದು. ಹಂಗಿದ್ರೆ ಇಲ್ಲಿ ಸಂಕಲನ ಮತ್ತು ಗುಣಾಕಾರ, ಆ್ಯಡಿಂಗು ಮಲ್ಟಿಪ್ಲಿಕೇಶನ್ ಬಂದಂಥದ್ದು. ನೆಕ್ಸ್ಟ್ ಒನ್ ವ್ಯವಕಲನ, ಸಬ್ಟ್ರಾಕ್ಟಿಂಗ್ ಬಂದಿಲ್ಲ, ಬರಲಿಲ್ಲ, ಭಾಗಾಕಾರನು ಬರಲಿಲ್ಲ. ಎಸ್, ಹಂಗಿದ್ರೆ ನೋಡೋಣ ಯಾವ ಟೈಪ್ ನಾವು ಇಲ್ಲಿ ಏನೋ ಬರ್ದಿದ್ದೀವಿ ಅದನ್ನ ಸ್ವಲ್ಪ ನೋಡೋಣ. ಪೂರ್ಣ ಸಂಖ್ಯೆಗಳು ಸಂಕಲನ ಮತ್ತು ಗುಣಾಕಾರಗಳ ಅಡಿಯಲ್ಲಿ ಪರಿವರ್ತನೀಯತೆಯನ್ನು ಪಾಲಿಸುತ್ತವೆ. ಈ ಸಂಕಲನ ಮತ್ತು ಗುಣಾಕಾರ ಅಡಿಯಲ್ಲಿ ಇವೆರಡನ್ನು ಬರ್ತಾವ ಅಂತೇಳಿ ಹೇಳ್ಬೋದು. Whole numbers have commutavi commutativity under addition and multiplication ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಇನ್ನು ವ್ಯವಕಲನ, ಸಬ್ಟ್ರಾಕ್ಟಿ ಸಬ್ಟ್ರಾಕ್ಟಿಂಗ್ ಅಂಡ್ ಡಿವಿಷನ್ಸ್. ಪೂರ್ಣ ಸಂಖ್ಯೆಗಳು ವ್ಯವಕಲನ ಮತ್ತು ಭಾಗಾಕಾರಗಳ ಅಡಿಯಲ್ಲಿ ಪರಿವರ್ತನೀಯತೆಯನ್ನು ಪಾಲಿಸುವುದಿಲ್ಲ ಅಂತೇಳಿ ಹೇಳ್ಬೋದು. Whole numbers have no commutativity under subtraction and divisions ಅಂತೇಳಿ ಹೇಳ್ಬಹುದು. ಯಾವುದನ್ನ ನಾವು ತಗೊಂಡಿವಿ? ಪೂರ್ಣ ಸಂಖ್ಯೆಗಳನ್ನ, ಹೋಲ್ ನಂಬರ್ಸ್ ಅನ್ನ ಮಾತ್ರ ನಾವು ತಗೊಂಡಿವಿ ಅಂತ ನೋಡೋಣ. ಎಸ್, ಇನ್ ನೆಕ್ಸ್ಟ್ ಒನ್ ಇದ್ರೊಳಗಡೆ ಬರುವಂತದ್ದು ಪೂರ್ಣಾಂಕಗಳು ಅಂತ ಹೇಳಿ ಬರ್ತಾವ. ಇಂಟೀಜರ್ಸ್ ಯಾವುದು? ಪರಿವರ್ತನೀಯತೆ ಒಳಗಡೆ, ಕಮ್ಯುಟೇಟಿವ್ ಒಳಗಡೆ ಪೂರ್ಣಾಂಕಗಳನ್ನ ನೋಡೋಣ, ಅದು ಯಾವ ಟೈಪ್ ಇರುತ್ತ ಅಂತ ಹೇಳಿ. ಎಸ್, ನೋಡೋಣ. ಫಸ್ಟ್ ಒನ್ ಇಲ್ಲಿ ಅಲ್ಲಿ ಕೆಳಗಡೆ ನೋಡುವಂಥದ್ದು ಆ್ಯಡಿಂಗ್ ನೋಡೋಣ. First one adding minus two. ಪೂರ್ಣಾಂಕಗಳು ಯಾವಾಗಾದ್ರೂ ಮೈನಸ್ ಹಿಡ್ಕೊಂಡ ಬರ್ತಾವ ಅಂತೇಳಿ ನಾವು ಆಲ್ರೆಡಿ ಕಲ್ತೀವಿ. ಮೈನಸ್ ಟೂ ಪ್ಲಸ್, ಯಾಕಂತ ಪ್ಲಸ್ ಯಾಕೆ ತಗೊಂಡಿವಿ? ಇದು ಆ್ಯಡಿಂಗ್ ಇದೆ. ಎಸ್, ಮೈನಸ್ ಒನ್ ಆರ್, ಅದೇ ಹೇಳಿದ್ನಲ್ಲ, X plus Y or Y plus X ಅಂತೇಳಿ ಇದೇ ಟೈಪ್ ಒಳಗಡೆ ಹೋಗ್ಬೇಕು. Minus one plus minus two ಅಂತೇಳಿ ತಗೊಂಡಿವಿ. ಎಸ್, ಹಂಗಿದ್ರೆ ಇಲ್ಲಿ two minus one minus three, minus three or one minus two, ಯಾಕಂದ್ರೆ ಒನ್ ಮೈನಸ್ ಮೈನಸ್ ಪ್ಲಸ್ ಅಂತೇಳಿ ಆಗತ್ತ. ಎಸ್, ಇಲ್ಲಿ ಮೈನಸ್ ಕೂಡಿಸಿದ್ವಿ ಅಂತಂದ್ರೆ ಇದು ಮೈನಸ್ ತ್ರೀ ಅಂತೇಳಿ ನಾವು ಕರಿಬೋದು. This is ಬರುವಂಥದ್ದು ಎಲ್ಲಿ? ಇಂಟೀಜರ್ಸ ಎಲ್ಲಿ? ಪರಿವರ್ತನೀಯತೆ ಒಳಗಡೆ, ಕಮ್ಯುಟೇಟಿವಿಟಿ ಒಳಗಡೆ ಬರುವಂಥದ್ದು ಹೇಳ್ಬೋದು. ನೆಕ್ಸ್ಟ್ ಒನ್ ವ್ಯವಕಲನ ಅಂತ ಹೇಳಿ ಕರಿತೀವಿ. ಸಬ್ ಸಬ್ಟ್ರಾಕ್ಟಿಂಗ್ ಅಂತೇಳಿ ಕರಿತೀವಿ. ಇಲ್ಲಿ ನೋಡೋಣ, zero minus plus three or plus three minus zero. ಹಂಗಿದ್ರೆ ನೋಡೋಣ, zero minus three minus three ಅಂತೇಳಿ ಆಗುತ್ತಾ. Next one three minus zero ಇಲ್ಲಿ ತ್ರೀ ಅಂತೇಳಿ ಆಗುತ್ತೆ. ಇಲ್ಲಿ ಮೈನಸ್ ಬಂತು, ಇಲ್ಲಿ ಪ್ಲಸ್ ಬಂತು. This is minus three is not is equal to three ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್ ಗುಣಾಕಾರ ನೋಡೋಣ, multiplication. Yes, five into minus six or minus six into five ಅಂತ ನೋಡೋಣ. ಈ ಮೈನಸ್ ಯಾಕೆ ತಗೊಂಡಿವಿ ಅಂತ ನಾವು ಈಗ ಸ್ಟಡಿ ಮಾಡ್ತಾ ಇರೋದು ಇಲ್ಲಿ ಇಂಟೀಜರ್ಸ್ ಒಳಗಡೆನ ನಾವು ಸ್ಟಡಿ ಮಾಡ್ತಾ ಇರೋದು. ಹಂಗಾಗಿ ಎಸ್ ಇಲ್ಲಿ ಮೈನಸ್ ತಗೊಳ್ಳುವಂಥದ್ದು. ಐದಾರ್ಲೆ ಮೂವತ್ತು ಮೈನಸ್ ತರ್ಟಿ, ಆರು ಐದ್ಲೆ ಮೂವತ್ತು ಮೈನಸ್ ತರ್ಟಿ. ಎಸ್, ಹಂಗಿದ್ರೆ minus thirty is equal to minus thirty. This is a correct method. Yes, ಗುಣಾಕಾರ ಮಲ್ಟಿಪ್ಲಿಕೇಶನ್ ಎಸ್ ಹೋಲ್ ನಂಬರ್ಸ್ ಒಳಗಡೆ ಆರ್ ಕಮ್ಯುಟೇಟಿವ್ ಒಳಗಡೆ ಬರುವಂತದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ಭಾಗಾಕಾರ ನೋಡೋಣ, ಡಿವಿಷನ್ಸ್. ಡಿವಿಷನ್ಸ್ ನಾವು ನೋಡಿದ್ವಿ ಅಂತಂದ್ರೆ ಇಲ್ಲಿ ಒಂದು ನಂಬರ್ಸ್ ತಗೊಂಡಿವಿ, minus six by minus three and minus three by minus six. In same three one za three, three two za six. Next ಒಂದು three one za three, three two za six ಅಂತೇಳಿ ಕರಿತೀವಿ. ಇಲ್ಲಿ ಟೂ ಅಂತೇಳಿ ನಾವು ಇಟ್ಟಿವಿ, ಯಾಕಂದ್ರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು, ಟೂ ಅಂತೇಳಿ ಇಟ್ಟಿವಿ. ಇಲ್ಲಿ yes one divided by two ಅಂತೇಳಿ ನಾವು ಇಟ್ಟಿವಿ. ಹಂಗಿದ್ರೆ two is not is equal to one by two ಅಂತೇಳಿ ಕರಿಬಹುದು. ಇದು ಇಂಟೀಜರ್ಸ್ ಒಳಗಡೆ ಬರುವಂಥದ್ದಲ್ಲ, ಯಾವುದು ಕಮ್ಯುಟೇಟಿವ್ ಒಳಗಡೆ ಇಂಟೀಜರ್ಸ್ ಬರುವಂಥದ್ದು ಅಲ್ಲ ಅಂತೇಳಿ ನಾವು ಹೇಳ್ಬಹುದು. ಎಸ್, ನೆಕ್ಸ್ಟ್ ಒನ್ ಈಗ ನಾವು ಏನ್ ಸ್ಟಡಿ ಮಾಡೀವಿ? ಪೂರ್ಣ ಸಂಖ್ಯೆಗಳು ನೋಡಿದ್ವಿ. ನೆಕ್ಸ್ಟ್ ಒನ್ ಪೂರ್ಣಾಂಕಗಳು ನೋಡಿದ್ವಿ. ನೆಕ್ಸ್ಟ್ ಒನ್ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಯಾವ ಟೈಪ್ ಆಗುತ್ತಾವ ಕಮ್ಯುಟೇಟಿವ್ ಒಳಗಡೆ, ಪರಿವರ್ತನೀಯತೆ ಒಳಗಡೆ ರ್ಯಾಷನಲ್ ನಂಬರ್ಸ್ ಯಾವ ಟೈಪ್ ಆಗ್ತಾವ ಅಂತೇಳಿ ನೋಡೋಣ. ಎಸ್, ಹಂಗಿದ್ರೆ ಇಲ್ಲಿ ರ್ಯಾಷನಲ್ ನಂಬರ್ಸ್ ಅನ್ನ ನೋಡ್ತಾ ಹೋಗೋಣ. Yes, first one adding, subtracting, multiplication and division ಅಂತೇಳಿ ನೋಡೋಣ. ಎಸ್, ಹಂಗಿದ್ರೆ first one adding five by one plus four by three or four by three plus five by one. ನಾವು ಹೆಂಗಿದ್ರು ಇಟ್ಕೊಂಡ್ರು ನಡಿತೈತಿ, ಯಾಕಂದ್ರೆ ಆಲ್ರೆಡಿ ನಾನು ಹೇಳೀನಿ x plus y is equal to y plus x. ಅದಕ್ಕೂ ಎ ಅಂತೇಳಿ ಕರೆದಿವಿ, ಇದಕ್ಕೂ ಎ ಅಂತೇಳಿ ನಾವು ಕರೆದಿವಿ. ಹಂಗಿದ್ರೆ ನೋಡೋಣ. ಎಸ್, ಇಲ್ಲಿ ಫಿಫ್ಟೀನ್ ನಾವು ಆಲ್ರೆಡಿ ಎಲ್ ಸಿ ಎಂ ತಕ್ಕೊಳ್ಳೋದು ಅಂತೇಳಿ ನಾವು ಕಲಿಸಿದ್ವಿ ಆ ಕಡೆ. ಎಸ್, ಹಂಗಿದ್ಮ್ಯಾಗ ಮೂರು ಐದ್ಲೆ ಹದಿನೈದು ಅಂತೇಳಿ ಇಟ್ಕೊಂಡಿವಿ, ನಾಲ್ಕನ್ನ ನಾಲ್ಕು ಅಂತ ಹೇಳಿ ಇಟ್ಕೊಂಡಿವಿ, ಡಿವೈಡೆಡ್ ಬೈ ತ್ರೀ, ಮೂರು ಒಂದ್ಲೆ ಮೂರು. ಯಾಕಂತಂದ್ರೆ ಪ್ರೈಮ್ ನಂಬರ್ಸನ್ನ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಸಿಗುವಂಥ ಆನ್ಸರ್ಸ್ ಎಲ್ ಸಿ ಎಂ ಆಗಿರುತ್ತೆ ಅಂತೇಳಿ ನಾವು ಆಲ್ರೆಡಿ ಫಸ್ಟ್ ಟಾಪಿಕ್ ಒಳಗಡೆನ ನಾವು ಕಲ್ತೀವಿ. ಎಸ್, ಅದೇ ಟೈಪ್ ಫೋರ್ ಪ್ಲಸ್ ಫಿಫ್ಟೀನ್, ಐದು ಮೂರ್ಲೆ ಹದಿನೈದು, ಫೋರನ್ನು ಫೋರ್ ಹಂಗೆ ತೊಗೊಂಡ್ಬಿಟ್ಟಿವಿ, divided by four three and divided by three, fifteen plus four and four plus fifteen. ಹಂಗಿದ್ರೆ ಫಿಫ್ಟೀನ್ ಪ್ಲಸ್ ಫೋರ್ ನೈನ್ಟೀನ್ ಆಯಿತು, ನೈನ್ಟೀನ್ ಬೈ ತ್ರೀ ಅಂತೇಳಿ ಕರಿತೀವಿ. Next one four plus fifteen nineteen by three. ಹಂಗಿದ್ರೆ ಎಸ್, ಇದು ಬರುವಂಥದ್ದು ಅಂತೇಳಿ ನಾವು ಹೇಳಬಹುದು. ನೆಕ್ಸ್ಟ್ ಒನ್ ವ್ಯವಕಲನ ಸಬ್ಟ್ರಾಕ್ಟಿಂಗ್ ಒಳಗಡೆ ನೋಡೋಣ. Five by two minus four by three or ಅದನ್ನೇ ಹಿಂಗೆ ಇಟ್ಕೋಬಹುದು, four by three minus five by two ಅಂತೇಳಿನೂ ಇಟ್ಕೋಬಹುದು. ಎಸ್, ನೋಡೋಣ ಇಲ್ಲಿ ಏನಾಗುತ್ತಾ. ನಾ ಆಲ್ರೆಡಿನ ಹೇಳಿದ್ರ ಎಲ್ ಸಿ ಎಂ ತಕೊಂಡ್ರೆ ಯಾವ ಟೈಪ್ ಬರುತ್ತಾ ಅಂತೇಳಿ. ಫಿಫ್ಟೀನ್ ಮೈನಸ್ ಏಟ್, ಎರಡು ನಾಲ್ಕಲೆ ಎಂಟು. ಎಸ್, ನೆಕ್ಸ್ಟ್ ನೆಕ್ಸ್ಟ್ ಒನ್ ಐದು ಮೂರ್ಲೆ ಹದಿನೈದು ಅಂತೇಳಿ ಇಟ್ಕೊಂಡ್ವಿ, ಡಿವೈಡೆಡ್ ಬೈ ತ್ರೀ, ಎರಡು ಮೂರ್ಲೆ ಆರನ್ನ ನಾವು ಇಟ್ಕೊಂಡ್ವಿ. ಅದನ್ನೇ ಸೇಮ್ ಏಟ್ ಮೈನಸ್ ಫಿಫ್ಟೀನ್ ಮಾಡ್ಬೋದು, fifteen minus eight, eight minus fifteen divided by six. Yes, fifteen minus ಒಳಗಡೆ ಏಟ್ ಮೈನಸ್ ಮಾಡಿದ್ರೆ ಸೆವೆನ್ ಬಂತು, seven by six. Next one ಇಲ್ಲಿ ಫಿಫ್ಟೀನ್ ಮುಂದ್ಗಡೆ ದೊಡ್ಡ ಸಂಖ್ಯೆ ಮುಂದ್ಗಡೆ ಮೈನಸ್ ಇರೋದ್ರಿಂದ ಎಸ್ ಫಿಫ್ಟೀನ್ ಒಳಗಡೆ ಮೈನಸ್ ಏಟ್ ಮಾಡಿದಾಗ ಮೈನಸ್ ಸೆವೆನ್ ಬೈ ಸಿಕ್ಸ್ ಬಂತು. ಹಂಗಿದ್ಮ್ಯಾಗ seven by six is not is equal to minus seven by six ಅಂತೇಳಿ ಹೇಳ್ಬಹುದು. ನೆಕ್ಸ್ಟ್ ಒನ್ ಗುಣಾಕಾರ ನೋಡೋಣ, ಮಲ್ಟಿಪ್ಲಿಕೇಶನ್ ಯಾವ ಟೈಪ್ ಇರುತ್ತ ಅಂತೇಳಿ. ಯಾವುದು ರ್ಯಾಷನಲ್ ನಂಬರ್ಸ ಪರಿವರ್ತನೀಯತೆ ಒಳಗಡೆ ಕಮಿಟಿಯೇಟಿ ಒಳಗಡೆ ಯಾವ ಟೈಪ್ ಇರುತ್ತ ಅಂತ ನೋಡೋಣ. Minus six by seven into two by five ಅಂತೇಳಿ ಅದನ್ನೇ ಈ ಟೈಪ್ ಇಟ್ಕೋಬಹುದು, two by five into minus six by seven ಅಂತೇಳಿ ಇಟ್ಕೋಬಹುದು. ನೆಕ್ಸ್ಟ್ ಒನ್ ಇಲ್ಲಿ ತಗೊಳ್ಳೋಣ, ಆರು ಎರಡ್ಲೆ ಹನ್ನೆರಡು ಮೈನಸ್ ಟ್ವೆಲ್ವ್ ಅಂತೇಳಿ, ಏಳು ಐದ್ಲೆ ಮೂವತ್ತೈದು. ನೋಡೋಣ ಮುಂದ್ಗಡೆ. ನೆಕ್ಸ್ಟ್ ಒನ್ ಇಲ್ಲಿ ಎರಡರ್ಲೆ ಹನ್ನೆರಡು ಮೈನಸ್ ಟ್ವೆಲ್ವ್, ನೆಕ್ಸ್ಟ್ ಒನ್ ಐದೇಳೆ ಮೂವತ್ತೈದು. ಹಂಗಿದ್ರೆ ಇಲ್ಲಿ ಎರಡೂ ಕಡೆ ಒಂದೇ ಬಂದು minus twelve div by thirty five is equal to minus twelve by thirty five. ಇದು ಮಲ್ಟಿಪ್ಲಿಕೇಶನ್ನ ಕಮ್ಯುಟೇಟಿವ್ ಒಳಗಡೆ ಬರುವಂಥದ್ದು. Rational numbers is multiplication commutative ಒಳಗಡೆ ಬರುವಂಥದ್ದು ಅಂತ ನಾವು ಹೇಳ್ಬೋದು.
ನೆಕ್ಸ್ಟ್ ಒಂದು ಭಾಗಾಕಾರ, ಡಿವಿಷನ್ಸ್ ಅನ್ನು ನೋಡೋಣ. ಫೈವ್ ಬೈ ತ್ರೀ, ನೀವು ಯಾವುದಾದ್ರೂ ನಂಬರ್ಸ್ ಇಟ್ಕೋಬಹುದು, ಇದೇ ಇದೆ ಅಂತೇನಿಲ್ಲ, ನೀವು ಯಾವ್ದು ಇಟ್ಕೊಂಡ್ರೂ ನಡೆಯುತ್ತೆ. Five by three divided by four by eight, four by eight or four by eight divided by five by three ಅಂತೇಳಿ ಇಟ್ಕೊಳ್ಳೋಣ. ಫೈವ್ ಬೈ ತ್ರೀ ಇಂಟು ಇದನ್ನು ಕ್ರಾಸಿಂಗ್ ಮೆಥಡ್ ಮಾಡಿದಾಗ ಇಂಟು ಅಂತೇಳಿ ಬರುತ್ತಾ, ಆಲ್ರೆಡಿ ನಾನು ಅದನ್ನು ಹೇಳಿದ್ದೀನಿ. ಏಟ್ ಬೈ ಫೋರ್, ಯಾಕಂತಂದ್ರೆ ನಂಬರ್ಸ್ ಚೇಂಜಸ್ ಆಗ್ತಾವ, ಪ್ಲೇಸ್ಮೆಂಟ್ ಚೇಂಜಸ್ ಆದ ತಕ್ಷಣ ಮಲ್ಟಿಪ್ಲಿಕೇಶನ್ ಮಾಡಬೇಕು ಅದನ್ನ. ಹಂಗಿದ್ರೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು ಅಂತೇಳಿ. ಎಸ್, ಇನ್ನು ಸೇಮ್ ಐದು ಎರಡ್ಲೆ ಹತ್ತನ್ನ ಇಲ್ಲಿ ಇಟ್ಕೊಂಡಿವಿ, ಮೂರು ಒಂದ್ಲೆ ಮೂರನ್ನು ಇಲ್ಲಿ ಇಟ್ಕೊಂಡ್ವಿ. ಸೇಮ್ ಎಸ್, ಇಲ್ಲಿಯೂ ಚೇಂಜಸ್ ಆಯಿತು. ಏಟ್ ಇದ್ದಿದ್ದು ಕೆಳಗಡೆ ಬಂದ್ರ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ತ್ರೀ ಡಿವೈಡೆಡ್ ಫೈವ್ ಅಂತೇಳಿ ಕರ್ತೀವಿ. ಎಸ್, ಸೇಮ್ ಇಲ್ಲಿ ಎಷ್ಟು, ಮೂರು ಒಂದ್ಲೆ ಮೂರು, ನೆಕ್ಸ್ಟ್ ಒನ್ ಎರಡು ಐದ್ಲೆ ಹತ್ತು. ಹಂಗೆ ಆಗಿ ಇಲ್ಲಿ ಟೆನ್ ಬೈ ತ್ರೀ ಬಂದೈತಿ, ಇಲ್ಲಿ ತ್ರೀ ಬೈ ಟೆನ್ ಬಂದೈತಿ. Yes, ten by three is not equal to three by ten ಅಂತ ಕರಿಬಹುದು. ಇದು ಬರೋದಿಲ್ಲ. ಯಾವುದು ಡಿವಿಷನ್ಸು ಎಲ್ಲಿ ರ್ಯಾಷನಲ್ ನಂಬರ್ಸ್ ಅಲ್ಲಿ ಡಿವಿಷನ್ಸು ಕಮ್ಯುಟೇಟಿವ್ ಆಗೋದಿಲ್ಲ ಅಂತ ನಾವು ಹೇಳ್ಬಹುದು. ಎಸ್, ಇನ್ನು next one classes third one point ಸಹವರ್ತನೀಯತೆ ಅಂತ ಹೇಳಿ ನೋಡೋಣ, ಅಸೋಸಿಯೇಟಿವಿಟಿ ಅಂತ ಹೇಳಿ ನೋಡೋಣ ನೆಕ್ಸ್ಟ್ ಕ್ಲಾಸಲ್ಲಿ.